ಪಥವನ್ನ ಬದಲಾಯಿಸುವ ಸಂಭ್ರಮದಲ್ಲಿ ನಾವೆಲ್ಲರೂ ಇದ್ದೇವೆ. ಇಡೀ ದೇಶದ ರೈತನ ಮುಖದಲ್ಲಿ ಹಸನ್ಮುಖಿಯಾಗಿ ನಗುವನ್ನ ನಾವು ಕಾಣ್ತಾ ಇದ್ದೇವೆ. ಇಂತಹ ಸುಗ್ಗಿಯ ಸಂಭ್ರಮ ಎಸ್ ಎಸ್ ಕಲಾ ಸಂಗಮ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಸಂಕ್ರಾಂತಿಯ ಸಂಭ್ರಮ ಕಾರ್ಯಕ್ರಮಕ್ಕೆ ತಾವೆಲ್ಲ ಅತಿಥಿ ಮಹೋದಯರಾಗಿ ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ನಮ್ಮ ಕರೆಗೆ ಒಗೊಟ್ಟು ಬಂದಿದ್ದೀರಾ. ನಿಮಗೆ ಎಸ್ ಎಸ್ ಕಲಾ ಸಂಗಮದ ವತಿಯಿಂದ ಆದರಣೀಯ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ವಿವಿಧ ಜಿಲ್ಲೆಗಳಿಂದ ವಿವಿಧ ಕ್ಷೇತ್ರಗಳಿಂದ ಅನೇಕ ಜನ ಸಾಧಕರು ಬಂದಿದ್ದೀರಿ, ತುಂಬಾ ಜನ ಪತ್ರಕರ್ತರು ಬಂದಿದ್ದೀರಿ. ನಿಮಗೆಲ್ಲರಿಗೂ ಕೂಡ ನಮ್ಮ ಎಸ್ ಎಸ್ ಕಲಾ ಸಂಗಮ ಹಾಗೂ ವೈಯಕ್ತಿಕವಾಗಿ ಇಸ್ಮಾಯಿಲ್ ಶಿವು ಅವರ ಪರವಾಗಿ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ ಅಂತ ಬಯಸ್ತಾ, ಈಗ ಕಾರ್ಯಕ್ರಮದ ಮೊದಲನೇ ಘಟ್ಟ ನಾವೆಲ್ಲರೂ ಕೂಡ ವೇದಿಕೆ ಕಾರ್ಯಕ್ರಮದ ಮೂಲಕ ಒಂದು ಪ್ರಾರ್ಥನೆಯನ್ನ ಹೇಳುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡೋಣ. ಪ್ರಾರ್ಥನೆಯನ್ನ ಹೇಳಲು ಬರ್ತಾ ಇದ್ದಾರೆ ಚಿಕ್ಕಬಳ್ಳಾಪುರದ ಶ್ರೀಮತಿ ಶಶಿಕಲಾ ಅವರಿಂದ ಒಂದು ಪ್ರಾರ್ಥನೆ.
ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓಂಕಾರ ರೂಪ ಪ್ರಣವ ಸ್ವರೂಪ, ಓಂಕಾರನಾದ ಲೋಲ ಹೇ ಗಣಪ, ಓಂಕಾರ ರೂಪ ಪ್ರಣವ ಸ್ವರೂಪ, ಓಂಕಾರನಾದ ಲೋಲ ಹೇ ಗಣಪ, ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ವಿಘ್ನ ವಿನಾಯಕ ಮೂಷಿಕ ವಾಹನ, ಶಿವಗಿರಿ ಜಯರ ಪ್ರೀತಿಯ ನಂದನ, ವಿಘ್ನ ವಿನಾಯಕ ಮೂಷಿಕ ವಾಹನ, ಶಿವಗಿರಿ ಜಯರ ಪ್ರೀತಿಯ ನಂದನ, ಮಹಾಗಣಪತೆ ಪರಮದಯಾಗಣ, ಮಹಾಗಣಪತೆ ಪರಮದಯಾಗಣ, ವಿದ್ಯಾಧೀಶನೇ ಕರೆವೆನು ನಾ, ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಗಜಮುಖದವನೇ ಗಣಗಳಿಗೊಡೆಯ, ಗಣಪತಿ ವಾಸ ಭಕ್ತರ ಹೃದಯ, ಗಜಮುಖದವನೇ ಗಣಗಳಿಗೊಡೆಯ, ಗಣಪತಿ ವಾಸ ಭಕ್ತರ ಹೃದಯ. ಆತ್ಮಲಿಂಗವನು ಧರೆಯುಳು ಇಟ್ಟವನೇ, ಆತ್ಮಲಿಂಗವನು ಧರೆಯುಳು ಇಟ್ಟವನೇ, ಬಾಲಗಣೇಶನೇ ಕರೆವೆನು ನಾ ಓ ಎನ್ನುವ ಗಣಪ, ಕರೆದಾಗ ಓ ಎನ್ನುವ ಗಣಪ, ಕರೆದಾಗ ಓ ಎನ್ನುವ ಗಣಪ, ಕರೆದಾಗ ಓ ಎನ್ನುವ ಗಣಪ.
ಶ್ರೀಮತಿ.